ನಮಸ್ಕಾರ ಕರ್ನಾಟಕ. ಆವಾಗಲೇ ಹೇಳಿದ್ದೆ, ಕಿರಿಕ್ ಕೀರ್ತಿ ಬಗ್ಗೆ ಒಂದಷ್ಟು ಡೀಟೇಲ್ಡ್ ರಿಸರ್ಚ್ ಮಾಡಿದ್ದೀವಿ. ಕಿರಿಕ್ ಕೀರ್ತಿ ಯಾಕೆ ಹೆಣ್ಣು ಮಕ್ಕಳ ವಿರುದ್ಧವಾಗಿ, ಅಫ್ಕೋರ್ಸ್ ಕೊಲೆಗಾರರ ಪರವಾಗಿ ಈ ರೀತಿ ಮಾಡ್ತಾ ಇದ್ದಾನೆ ಅಂತ ನಮಗೂ ಒಂದು ದೊಡ್ಡ ಕುತೂಹಲ. ಸೊ ಯಾರು ಈ ಕಿರಿಕ್ ಕೀರ್ತಿ ಅಂತ ನಾವು ಹುಡ್ಕೊಂಡು ಹೋದ್ವಿ. ಕೀರ್ತಿ ಕಿರಿಕ್ ಕೀರ್ತಿ, this live is only for you. ಆಗಿನ ಲೈವು ಎಮ್ ಎಲ್ ಎ ವಿಶ್ವನಿಗೆ. ಓಕೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ನಾವಂತೂ ಮೂರು ಬಿಟ್ಟು ನಿಂತಿದ್ದೀವಿ. ನ್ಯಾಯ ಸಿಗಲೇಬೇಕು, ಅದರ ಎರಡನೇ ಮಾತೇ ಇಲ್ಲ. There is no second thought. ಏನು ಬೇಕಾರಾಗಲಿ, ಓಕೆ, ಜಸ್ಟಿಸ್ ಸಿಗಲೇಬೇಕು. ಓಕೆ, ಅಲ್ಲಿವರೆಗೂ ನಾವು ಅಷ್ಟೇ, ಯಾರೇ ಬಂದರೂ ನೀವು ನಿಮ್ಮ ದಾರಿ ಸರಿ ಇದ್ರೆ ಬನ್ನಿ, ಇಲ್ಲ ನಿಮ್ಮ ಬಟ್ಟೆ ಅಂತೂ ಬಿಚ್ಚಾಕ್ತೀವಿ literally. Okay, and we will expose you to the dark. ನಿಮ್ಮ ಬಚ್ಚಿಟ್ಟಿರೋ ಎಲ್ಲ ವಿಚಾರಗಳು ಬೀದಿಗೆ ಬರ್ತದೆ. ನಂದಿದ್ರೆ ಬೇಕಾದ್ರೆ ಹೇಳಿ, I am ready. But ವಿಶ್ವಂದ್ ಹೇಳಿದ್ರೆ ಆವಾಗಲೇ ಎಮ್ ಎಲ್ ಎ ವಿಶ್ವನ್ ಇನ್ನೂರು ಕಾರ್ ಹಾಕೊಂಡು ಹೋಗ್ತಂತೆ, ಮಾನ ಮರ್ಯಾದಿಲ್ಲ ಅವನಿಗೆ. ಒಕ್ಕಲಿಗರ ಬೆಲ್ಟಲ್ಲಿ ಒಬ್ಬ ರೆಡ್ಡಿನ ನಾಲ್ಕು ಟರ್ಮ್ ಗೆಲ್ಸವ್ರೆ ಈ ನಾರ್ತ್ ಒಕ್ಕಲಿಗರು. ನಿಮ್ಮನ್ ಏನ್ ಹೇಳ್ಬೇಕು, ಬರೀ ಬಾಡಿಗೆ ಮನೆ, ಬಡ್ಡಿ ದುಡ್ಡು, ಒಂದೊಂದು ಅರ್ಧ ಕೆಜಿ ಮೈ ಮೇಲೆ ಬಾ ವಡಿಗಳು ಹಾಕೊಂಡು ದೊಡ್ಡದಾಗೆ ಬಂಡದೇವ್ರು ಊರ್ದೇವ್ರು ಮಾಡಕ್ ಸರಿ ನೀವು ಒಕ್ಕಲಿಗರು ಅಲ್ಲಯ್ಯ. ಆ ಯಲಹಂಕದಲ್ಲಿ ಯಾವನ ಒಕ್ಕಲಿಗರ ನೀರ್ಸ್ ಗೆಲ್ಸಿ ಇವನು Reddy Vishwanath Reddy M L A ಇನ್ನೂರು ಕಾರ್ ಹಾಕೊಂಡು ಓ ಎಲ್ಲ ಇದೇ ತರ ಆಗ್ಬಿಟ್ರು. ಏನೇ ಆ ವಿಚಾರ ಹಂಗಿರ್ಲಿ. ನಾವು we are speaking about Kirik Keerthi. Kirik Keerthi ಹೆಸರು, ನಿಜವಾದಂತ ಹೆಸರು ಕೀರ್ತಿ, ಕಿರಿಕ್ ಕೀರ್ತಿ ಅಲ್ಲ, ಕೀರ್ತಿ ಶಂಕರ್ ಘಟ್ಟ ಅಂತ. ಮೋಸ್ಟ್ ಪ್ರಾಬ್ಲಿ ಶಿವಮೊಗ್ಗದಲ್ಲಿ ಸಾಕಷ್ಟು ಜನರಿಗೆ ಕೀರ್ತಿ ಶಂಕರ್ ಘಟ್ಟದಲ್ಲಿ ಓದಿದ್ದು. ಮಲೆನಾಡಿನ ಹುಡುಗ, ಶೆಟ್ರು ಹುಡುಗ ಅನ್ಕೊಂತೀನಿ, if I am not wrong, Shetru if I am not wrong. But ಆದ್ರೆ ಹೆಣ್ಮಕ್ಳ ವಿಚಾರ ಬಂದ್ರೆ ಈ ಒಂದು ಶಂಕರ್ ಘಟ್ಟದ ಕೀರ್ತಿ ಅಥವಾ ಕೀರ್ತಿ ಶಂಕರ್ ಘಟ್ಟ. ಯಾಕೆ ಶಂಕರ್ ಘಟ್ಟ ಅಂತಂದ್ರೆ, if I'm not wrong, Kuvempu ಯೂನಿವರ್ಸಿಟಿನಲ್ಲಿ ಕೀರ್ತಿಗೆ ಸಂಬಂಧಪಟ್ಟಂತವ್ರು ಓದ್ತಾ ಇದ್ದಾರೆ ಈಗ್ಲೂ. ಕೀರ್ತಿಯವರ ಕೀರ್ತಿಯವರ ಇತಿಹಾಸವನ್ನ ಸ್ವಲ್ಪ ಹಿಂಗ್ ಕೆದಕಿದ್ದೀವಿ, ಗೊತ್ತಿಲ್ಲ.